ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಜನ್ಮ ದಿನಾಂಕ ಹದಿನಾರರ ಜನ್ಮ ದಿನಾಂಕದವರ ಶುಭ ವರ್ಷಗಳು, ಮಿತ್ರ ಸಂಖ್ಯೆಗಳು, ಶುಭ ದಿನಗಳು ಮತ್ತು ಶುಭ ಬಣ್ಣಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಹದಿನಾರರ ಜನ್ಮ ದಿನಾಂಕದವರು ಒಂದು ಸೂರ್ಯನ ಸಂಖ್ಯೆಗೆ ಬರ್ತತೆ, ಆರು ಶುಕ್ರನ ಸಂಖ್ಯೆಗೆ ಬರ್ತತೆ, ಒಟ್ಟಿಗೆ ಕೂಡಿದಾಗ ಏಳು ಕೇತುವಿನ ಸಂಖ್ಯೆಗೆ ಬರ್ತದೆ. ಸ್ವಲ್ಪ ಈ ಜನ್ಮ ದಿನಾಂಕದವರಲ್ಲಿ ಒಂಥರ ನಿರಾಸಕ್ತಿ ಅಂತ ಹೇಳಿದರೂ ತಪ್ಪೇನಾಗೋದಿಲ್ಲ. ಅಂದರೆ ಇವರು ಆಟಿಟ್ಯೂಡು, ಇವರ ರಹಸ್ಯವನ್ನು ಬೇರೆಯವರು ಅರ್ಥ ಮಾಡ್ಕೊಂಬೋದು ತುಂಬ ಕಷ್ಟ ಆಗುತ್ತೆ. ಒಂಥರ ನಿಗೂಢ ವ್ಯಕ್ತಿಗಳ ಥರ ಇರ್ತಾರೆ. ಯಾರಲ್ಲೂ ತನ್ನಲ್ಲಿರ್ತಕ್ಕಂಥ ಭಾವನೆಗಳನ್ನು ಶೇರ್ ಮಾಡ್ಕೊಂಬೋದಿಲ್ಲ. ಕಷ್ಟ, ನೋವು, ದುಃಖ ಏನೇ ಬಂದರೂ ತಾವೇ ಅನುಭವಿಸ್ತಕ್ಕಂಥ ಒಂದು ಮನೋಭಾವ, ಮನಸ್ಥಿತಿಯಲ್ಲಿ ಇರ್ತಾರೆ. ಅದೇ ರೀತಿ ಇವರು ತುಂಬ ಟೆನ್ಷನ್ಗೆ ಒಳಗಾದರೆ ಅಹಿತಕರ ಘಟನೆಗಳನ್ನು ಮಾಡಿಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ವಿಶೇಷವಾಗಿ ಈ ಜನ್ಮ ದಿನಾಂಕದವರಿಗೆ ಕಷ್ಟ, ನೋವು, ದುಃಖ ಬಂದಂಥ ಸಮಯಗಳಲ್ಲಿ ತಮ್ಮ ಸ್ನೇಹಿತರಲ್ಲಿಯೂ ಸಹ ತನ್ನ ನೋವನ್ನು ಅಥವಾ ಸಮಸ್ಯೆಗಳ ವಿಚಾರವನ್ನು ಹೇಳ್ಕೊಂಬುದು ತುಂಬ ಕಷ್ಟ. ಹಾಗೆ ಇವ್ರಿಗೆ ಈ ಥರ ಸಮಸ್ಯೆಗಳು ಕಂಡುಬಂದಾಗ ವಿಶೇಷವಾಗಿ ಗಣಪತಿ ದೇವರ ಆರಾಧನೆ ಮಾಡೋದ್ರಿಂದ ಅಥವಾ ಗಣಪತಿ ದೇವರ ದೇವಾಲಯಗಳಲ್ಲಿ ಪೂಜೆ ಕೊಡೋದ್ರಿಂದ ಇವರ ಸಮಸ್ಯೆಗಳಿಗೆ ಮುಕ್ತಿ ಸಿಗುತ್ತೆ. ವೀಕ್ಷಕರೇ, ಈ ಜನ್ಮ ದಿನಾಂಕದವರಿಗೆ ಹದಿನಾರು, ಮೂವತ್ತ ಇಪ್ಪತ್ತೈದು, ಮೂವತ್ತ್ನಾಲ್ಕು, ನಲವತ್ತ್ಮೂರು, ಐವತ್ತೆರಡು, ಅರವತ್ತ ಒಂದನೇ ವರ್ಷಗಳು ಶುಭಪ್ರದವಾಗಿ ಇರ್ತದೆ. ವಿಶೇಷವಾಗಿ ಇಪ್ಪತ್ತೈದು ಮತ್ತು ಮೂವತ್ತ್ನಾಲ್ಕನೇ ವರ್ಷಗಳಲ್ಲಿ ವಿವಾಹಕ್ಕೆ ಶುಭಪ್ರದವಾಗಿರ್ತದೆ. ಈ ವರ್ಷಗಳಲ್ಲಿ ವಿವಾಹ ಕಾರ್ಯವನ್ನು ಇವರು ಆಗೋದು ಉತ್ತಮ. ಹಾಗೆ ಈ ಜನ್ಮದಿನಾಂಕದವರಿಗೆ ಅನ್ಯೋನ್ಯ ಮಿತ್ರ ಸಂಖ್ಯೆಗಳು ಅಂತಂದರೆ ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದರ ಜನ್ಮ ದಿನಾಂಕದವರು, ಏಳು, ಹದಿನಾರು, ಇಪ್ಪತ್ತೈದರ ಜನ್ಮ ದಿನಾಂಕದವರು, ಎಂಟು, ಹದಿನೇಳು, ಇಪ್ಪತ್ತಾರರ ಜನ್ಮ ದಿನಾಂಕದವರು, ಆರು, ಹದಿನೈದು, ಇಪ್ಪತ್ತ್ನಾಲ್ಕರ ಜನ್ಮ ದಿನಾಂಕದವರು, ಐದು, ಹದಿನಾಲ್ಕು, ಇಪ್ಪತ್ತ್ಮೂರರ ಜನ್ಮ ದಿನಾಂಕದವರು ತುಂಬ ಅನ್ಯೋನ್ಯವಾಗಿ ಇರ್ತಾರೆ.
ಇವರಿಗೆ ವಿಶೇಷವಾಗಿ ವಿವಾಹ ಸಂಗಾತಿಯನ್ನು ಆಯ್ಕೆ ಮಾಡ್ಕೋಬೋದು ಅಂತಂದರೆ ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದರ ಜನ್ಮ ದಿನಾಂಕದವರು, ಎಂಟು, ಹದಿನೇಳು, ಇಪ್ಪತ್ತಾರರ ಜನ್ಮ ದಿನಾಂಕದವರು, ಏಳು, ಹದಿನಾರು ಹಾಗೂ ಇಪ್ಪತ್ತೈದರ ಜನ್ಮ ದಿನಾಂಕದವರನ್ನು ವಿವಾಹ ಆಗೋದು ಬಹಳ ಉತ್ತಮ. ಸೊ ವಿಶೇಷವಾಗಿ ಇವರು ಬೇರೆಯವರೊಟ್ಟಿಗೆ ತನ್ನ ವಿಚಾರಧಾರೆಗಳನ್ನು ಹಂಚಿಕೊಂಡು ಆ ಸಮಸ್ಯೆಗೆ ಪರಿಹಾರ ಕಂಡುಕೊಂಡಾಗ ತುಂಬ ಉತ್ತಮವಾದಂಥ ಫಲಾಫಲಗಳು ಇವರಿಗೆ ಸಿಗುತ್ತೆ. ಈ ಜನ್ಮ ದಿನಾಂಕದವರಿಗೆ ಪಶ್ಚಿಮ ದಿಕ್ಕು, ಉತ್ತರ ದಿಕ್ಕು, ಈಶಾನ್ಯ ದಿಕ್ಕು ಶುಭಪ್ರದವಾಗಿ ಇರ್ತದೆ. ಈ ದಿಕ್ಕುಗಳ ವ್ಯಾಪಾರ ವ್ಯವಹಾರಗಳನ್ನು ಮಾಡೋದ್ರಿಂದ ತುಂಬ ಅಭಿವೃದ್ಧಿಯನ್ನು ಹೊಂದ್ತಾರೆ ಮತ್ತು ಯಶಸ್ಸು ಸಿಗುತ್ತೆ. ವಿಶೇಷವಾಗಿ ಉತ್ತರ ದಿಕ್ಕು ಹಾಗೂ ಈಶಾನ್ಯ ದಿಕ್ಕುಗಳನ್ನು ಇವರು ಆಯ್ಕೆ ಮಾಡ್ಕೊತಕ್ಕಂಥದ್ದು ಬಹಳ ಒಳ್ಳೆಯದು. ಇನ್ನು ಈ ಜನ್ಮ ದಿನಾಂಕದವರಿಗೆ ಕೆಂಪು ಬಣ್ಣ ಅಷ್ಟೊಂದು ಶುಭಪ್ರದವಲ್ಲ, ಬಿಳಿಯ ಬಣ್ಣವೂ ಸಹ ಅಷ್ಟೊಂದು ಶುಭಪ್ರದವಾಗಿ ಇರುವುದಿಲ್ಲ. ಇನ್ನಿತರೆ ಬಣ್ಣಗಳು ತುಂಬ ಅನ್ಯೋನ್ಯವಾಗಿ ಹೊಂದಾಣಿಕೆ ಆಗುತ್ತೆ, ಮಿತ್ರತ್ವವಾಗಿ ಬರ್ತದೆ. ಈ ಜನ್ಮ ದಿನಾಂಕದವರಿಗೆ ವಿಶೇಷವಾಗಿ ಭಾನುವಾರ ಮತ್ತು ಸೋಮವಾರ ಅಷ್ಟೊಂದು ಶುಭಪ್ರದವಾಗಿರೋದಿಲ್ಲ. ಇನ್ನಿತರೆ ದಿನಗಳು ಶುಭಪ್ರದವಾಗಿರೋದ್ರಿಂದ ಆ ದಿನಗಳಲ್ಲಿ ತನಗೆ ಸಂಬಂಧಿಸಿದ ಶುಭ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಬುದು ಬಹಳ ಒಳ್ಳೆಯದು. ಒಂದು ರೀತಿಯ ಸೈಂಟಿಫಿಕ್ ಸರ್ಚ್ ಮೈಂಡು ಇವರ ಮೈಂಡಲ್ಲಿ ಯಾವಾಗಲೂ ರೀಡ್ ಆಗ್ತಿರ್ತದೆ. ಏನಾದರೂ ಅಧ್ಯಯನ ಮಾಡಬೇಕು, ಏನಾದರೂ ಕಂಡುಹಿಡಿಬೇಕು, ಅದು ಯಾಕೆ ಆಳವಾಗಿ ಯೋಚಿಸ್ತಕ್ಕಂಥ ಮನೋಭಾವ ಇವರಲ್ಲಿ ಜಾಸ್ತಿ ಇರ್ತದೆ. ಆದರೆ ಯಾರಲ್ಲಿಯೂ ಇವರು ಆ ವಿಚಾರಗಳನ್ನು ಶೇರ್ ಮಾಡ್ಕೊಂಬೋದಿಲ್ಲ. ವಿಶೇಷವಾಗಿ ಈ ಜನ್ಮ ದಿನಾಂಕದವರು ತಮಗೆ ಒಳ್ಳೆಯ ಸ್ನೇಹಿತರುಗಳನ್ನು ಆಯ್ಕೆ ಮಾಡ್ಕೊತಕ್ಕಂಥ ಒಂದು ಸಂದರ್ಭಗಳಲ್ಲಿ ತುಂಬ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ತಮ್ಮ ಜೀವನದಲ್ಲಿ ಏನಾದರೂ ನೆಗೆಟಿವ್ ಇನ್ಸಿಡೆಂಟ್ ನಡೆದಂಥ ಒಂದು ಸಂದರ್ಭಗಳಲ್ಲಿ ಅಥವಾ ಸಮಸ್ಯೆಗಳ ಆಳದಲ್ಲಿ ಸಿಲುಕಿಕೊಂಡಾಗ ತುಂಬ ಎಚ್ಚರಿಕೆಯಿಂದ ಈಚೆ ಬರ್ತಕ್ಕಂಥದ್ದು ಬಹಳ ಒಳ್ಳೆಯದು. ತನ್ನ ಜೀವನದಲ್ಲಿ ಈ ಸಮಸ್ಯೆಗೆ ಪರಿಹಾರವೇ ಇಲ್ವೇ ಅಂತಕ್ಕಂಥದ್ದು ಯೋಚನೆ ಮಾಡಿ ನೆಗೆಟಿವ್ ನಿರ್ಧಾರ ತೆಗೆದುಕೊಂಬುದು ಅಷ್ಟೊಂದು ಉತ್ತಮ ಅಲ್ಲ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.